ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ mulki bus ನಿಲ್ದಾಣದ ಬಳಿ ಸರ್ವಿಸ್ ಬಸ್ನ tire ಒಂದು ಸ್ಫೋಟಗೊಂಡು ಬಸ್ಸಿನೊಳಗಿದ್ದ ಪ್ರಯಾಣಿಕ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಗಾಯಗೊಂಡ ಪ್ರಯಾಣಿಕನನ್ನು ಕಟೀಲು ಸಮೀಪದ ಎಕ್ಕಾರ್ ನಿವಾಸಿ ಮಹೇಶ್ ಎಂದು ಗುರುತಿಸಲಾಗಿದೆ. ಕಾರ್ಕಳದಿಂದ ಮಂಗಳೂರು ಕಡೆಗೆ ಹೋಗುತ್ತಿದ್ದ ಮರ್ಸಿ ಎಂಬ ಹೆಸರಿನ ಸರ್ವಿಸ್ bus mulki bus ನಿಲ್ದಾಣ ತಲುಪುತ್ತಿದ್ದಂತೆ ಬಸ್ನ ಹಿಂಭಾಗದ tire ಸ್ಫೋಟಗೊಂಡಿದೆ. ಸ್ಫೋಟದ ರಭಸಕ್ಕೆ ಸ್ಥಳದಲ್ಲಿ ಭಾರೀ ಶಬ್ದ ಉಂಟಾಗಿದ್ದು ಪರಿಸರದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. tire ಸ್ಫೋಟಕ್ಕೆ ಬಸ್ಸಿನ ಒಳಗಡೆ ಮೇಲ್ಭಾಗದ ಹೊದಿಕೆ ಪ್ಲೈವುಡ್ ತುಂಡಾಗಿ ಭಾರೀ ಗಾತ್ರದ ರಂಧ್ರ ಉಂಟಾಗಿ ಮರದ ತುಂಡು ಮೇಲಕ್ಕೆ ಹಾರಿ ಬಸ್ಸಿನ ಸೀಟ್ನಲ್ಲಿ ಕುಳಿತ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕ ಮಹೇಶ್ ಎಂಬವರ ತಲೆಗೆ ತಾಗಿ ಗಾಯವಾಗಿ ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. tire ಸ್ಫೋಟದ ಶಬ್ದಕ್ಕೆ ಪ್ರಯಾಣಿಕರು ಬೆದರಿ ಆತಂಕದಿಂದ ಬಸ್ಸಿನಿಂದ ಹೊರಗಡೆ ಧಾವಿಸಿ ಬಂದಿದ್ದಾರೆ. ಬಸ್ಸಿನ ನಿರ್ವಾಹಕನ ಮೂಲದ ಪ್ರಕಾರ ಹೊಸದಾಗಿ ಬಸ್ಸಿಗೆ ಅಳವಡಿಸಿದ tire ಏಕಾಏಕಿ ಸ್ಫೋಟಗೊಂಡಿದ್ದು tire ತೆರವು ಕಾರ್ಯ ನಡೆಯುತ್ತಿದೆ. ಬಸ್ಸಿನ tire ಸ್ಫೋಟದ ದೃಶ್ಯ ಸಮೀಪದ ಅಂಗಡಿಯ ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ.